ಅಪ್ಪ, ನನಗೆ ಭಗವದ್ಗೀತೆ ಶ್ಲೋಕ ಗೊತ್ತು, ಅದರ ಅರ್ಥ ಗೊತ್ತಿಲ್ಲ, ಹೇಳ್ತೀಯಾ?
ಖಂಡಿತ ಮಗಳೇ. ಭಗವದ್ಗೀತೆ ನಮ್ಮ ಭಾರತೀಯ ಸಂಸ್ಕೃತಿಯ ಒಂದು ಅದ್ಭುತ ಗ್ರಂಥ. ಅದರ ಶ್ಲೋಕಗಳು ಜೀವನದ ಹಲವು ಮೌಲ್ಯಗಳನ್ನ ಮತ್ತು ಸತ್ಯಗಳನ್ನ ನಮಗೆ ಕಲಿಸಿಕೊಡುತ್ತೆ. ನಮ್ಮ ಜೀವನದ ಕಠಿಣ ಪರಿಸ್ಥಿತಿಯಲ್ಲಿ ನಾವು ಹೇಗೆ ವರ್ತಿಸ್ಬೇಕು, ಯಾವ ತರ ನಿರ್ಧಾರ ತಗೋಬೇಕು ಅನ್ನೋದನ್ನ ತಿಳಿಸಿಕೊಡುತ್ತೆ. ಭಗವದ್ಗೀತೆಯ ಮೊದಲನೇ ಅಧ್ಯಾಯವನ್ನ ಅರ್ಜುನ ವಿಷಾದ ಯೋಗ ಎಂದು ಹೇಳ್ತಾರೆ. ಯಾಕೆಂದ್ರೆ ಮಹಾಭಾರತದ ಯುದ್ಧ ಭೂಮಿಯಾದ ಕುರುಕ್ಷೇತ್ರದಲ್ಲಿ ಯುದ್ಧಕ್ಕೆ ಸಿದ್ಧರಾಗಿ ನಿಂತ ಎರಡು ಸೇನೆಗಳ ನಡುವೆ ಅರ್ಜುನ ತನ್ನ ಬಂಧು ಬಾಂಧವರನ್ನ, ಗುರುಗಳನ್ನ, ಸ್ನೇಹಿತರನ್ನ ನೋಡಿ ಮಾನಸಿಕವಾಗಿ ಕುಗ್ಗೋಗ್ತಾನೆ. ಯುದ್ಧ ಮಾಡ್ಬೇಕಾ ಅಥವಾ ಮಾಡ್ಬಾರ್ದಾ ಎಂಬ ದ್ವಂದ್ವದಲ್ಲಿ ಸಿಲುಕ್ತಾನೆ. ಈ ಅಧ್ಯಾಯದಲ್ಲಿ ಪ್ರಮುಖವಾಗಿ ಅರ್ಜುನನ ದುಃಖ, ವ್ಯಾಮೋಹ, ಧರ್ಮ ಸಂಕಟವನ್ನ ಹೇಳಲಾಗಿದೆ. ಗೊತ್ತಾಯ್ತಲ್ಲ ಮಗಳೇ? ಈಗ ನೀನು ಶ್ಲೋಕ ಹೇಳ್ತಾ ಹೋಗು, ನಾನು ಅರ್ಥ ಹೇಳ್ತಾ ಬರ್ತೀನಿ.
ॐ श्रीकृष्णपरब्रह्मणे नमः। श्रीमद्भगवद्गीता अथ प्रथमोऽध्यायः। अर्जुनविषादयोगः। धृतराष्ट्र उवाच। धर्मक्षेत्रे कुरुक्षेत्रे समवेतायुयुत्सवः। मामकाः पाण्डवाश्चैव किमकुर्वत सञ्जय।
ಧೃತರಾಷ್ಟ್ರನು ಸಂಜಯನನ್ ಕೇಳ್ತಾನೆ, ಹೇ ಸಂಜಯ, ಧರ್ಮಕ್ಷೇತ್ರವಾದ ಕುರುಕ್ಷೇತ್ರದಲ್ಲಿ ಯುದ್ಧ ಮಾಡಲು ಸೇರಿರುವ ನನ್ನ ಪುತ್ರರು ಹಾಗೂ ಪಾಂಡವರು ಏನು ಮಾಡಿದರು? ಈ ಶ್ಲೋಕವು ಭಗವದ್ಗೀತೆಯ ಆರಂಭ. ಕುರುಡನಾದ ಧೃತರಾಷ್ಟ್ರನು ಯುದ್ಧ ಭೂಮಿಯಲ್ಲಿ ಏನಾಗ್ತಿದೆ ಎಂಬುದನ್ನು ತಿಳಿಯಲು ಸಂಜಯನನ್ನು ಕೇಳ್ತಿದ್ದಾನೆ. ಇಲ್ಲಿ ಧರ್ಮಕ್ಷೇತ್ರ ಎಂಬ ಉಲ್ಲೇಖ ಇದೆ. ಯಾಕೆಂದ್ರೆ ಕುರುಕ್ಷೇತ್ರ ಕೇವಲ ಯುದ್ಧ ಭೂಮಿಯಲ್ಲ, ಧರ್ಮವನ್ನ ನಿರ್ಧಾರ ಮಾಡುವ ಪವಿತ್ರ ಸ್ಥಳವಾಗಿದೆ. ಧೃತರಾಷ್ಟ್ರನ ಪ್ರಶ್ನೆಯು ಅವನ ಅಂತರ್ಗತ ಆಸಕ್ತಿ ಮತ್ತು ಪಕ್ಷಪಾತವನ್ನ ಸೂಚಿಸುತ್ತೆ. ಹೇಗೆಂದ್ರೆ ತನ್ನ ಮಕ್ಕಳು ಮತ್ತು ಪಾಂಡವರು ಎಂದು ಪ್ರತ್ಯೇಕವಾಗಿ ಉಲ್ಲೇಖಿಸುವ ಮೂಲಕ.
सञ्जय उवाच। दृष्ट्वा तु पाण्डवानीकं व्यूढं दुर्योधनस्तदा आचार्यमुपसङ्गम्य राजा वचनमब्रवीत्।
ಸಂಜಯ ಉವಾಚ, ಸಂಜಯ ಹೇಳಿದನು, ರಾಜ ದುರ್ಯೋಧನನು ಪಾಂಡವರ ಸೈನ್ಯವು ವ್ಯೂಹ ರಚಿಸಿ ನಿಂತಿರುವುದನ್ನು ನೋಡಿ ತನ್ನ ಆಚಾರ್ಯ ದ್ರೋಣರ ಬಳಿ ಹೋಗಿ ಹೀಗೆ ಮಾತನಾಡ್ತಾನೆ. ಅದರ ಅರ್ಥ, ಸಂಜಯ ಯುದ್ಧಭೂಮಿಯ ದೃಶ್ಯವನ್ನು ವರ್ಣಿಸುತ್ತಾ ದುರ್ಯೋಧನನು ಪಾಂಡವರ ಸೈನ್ಯದ ಬಲವನ್ನು ಮತ್ತು ಅವರ ಯುದ್ಧ ಸಿದ್ಧತೆಯನ್ನ ನೋಡಿ ಆಚಾರ್ಯ ದ್ರೋಣರ ಬಳಿ ಹೋಗಿ ತನ್ನ ಆತಂಕವನ್ನ ವ್ಯಕ್ತಪಡಿಸ್ತಾನೆ. ಇದರಲ್ಲಿ ದುರ್ಯೋಧನನ ಅಸೂಯೆ ಮತ್ತು ಭಯ ತೋರಿಸುತ್ತದೆ.
ಪಶ್ಚೈತಾಂ ಪಾಂಡುಪುತ್ರಾಣಾಂ ಆಚಾರ್ಯಮಹತೀಂ ಚ ಮೂಂ ವ್ಯೂಢಾಂ ದ್ರುಪದಪುತ್ರೇಣ ತವ ಶಿಷ್ಯೇಣ ಧೀಮತಾ.
ದುರ್ಯೋಧನನು ಆಚಾರ್ಯ ದ್ರೋಣರಿಗೆ ಹೇಳ್ತಾನೆ, ಓ ಆಚಾರ್ಯರೇ, ನಿಮ್ಮ ಬುದ್ಧಿವಂತ ಶಿಷ್ಯನಾದ ದ್ರುಪದನ ಮಗ ಸಜ್ಜುಗೊಳಿಸಿದ ಪಾಂಡವರ ಈ ದೊಡ್ಡ ಸೈನ್ಯವನ್ನ ನೋಡಿ. ದುರ್ಯೋಧನನು ಆಚಾರ್ಯ ದ್ರೋಣರನ್ನು ಉದ್ದೇಶಿಸಿ ಅವರೇ ಕಲಿಸಿದ ವಿದ್ಯೆಯನ್ನ ಬಳಸಿ ಪಾಂಡವರ ಸೈನ್ಯವನ್ನು ಸಂಘಟಿಸಿರುವ ಧೃಷ್ಟದ್ಯುಮ್ನನನ್ನು ಉಲ್ಲೇಖಿಸಿ ಪಾಂಡವರ ಬಲವನ್ನ ಎತ್ತಿ ತೋರಿಸುತ್ತಿದ್ದಾನೆ. ಇದು ದುರ್ಯೋಧನನ ಮನಸ್ಸಿನಲ್ಲಿರುವ ಭಯ ಹಾಗೂ ದ್ರೋಣರ ಮೇಲೆ ಅವನಿಗಿರುವ ಅಸಮಾಧಾನವನ್ನ ಸೂಚಿಸುತ್ತದೆ.
ಅತ್ರ ಶೂರಾ ಮಹೇಶ್ವಾಸಾಃ ಭೀಮಾರ್ಜುನಸಮಾಯುಧಿ ಯುಯುಧಾನೋ ವಿರಾಟಶ್ಚ ದ್ರುಪದಶ್ಚ ಮಹಾರಥಃ.
ದುರ್ಯೋಧನನು ಇಲ್ಲಿ ಭೀಮ ಮತ್ತು ಅರ್ಜುನರು ಅನೇಕ ಶೂರರು, ದೊಡ್ಡ ಧನುರ್ಧಾರಿಗಳು, ಯುಯುಧಾನ, ವಿರಾಟ ಮತ್ತು ಮಹಾರಥನಾದ ದ್ರುಪದರೂ ಇದ್ದಾರೆ. ಅಂದ್ರೆ ದುರ್ಯೋಧನನು ಪಾಂಡವರ ಕಡೆಯ ಪ್ರಮುಖ ಯೋಧರನ್ನು ಹೆಸರಿಸಲು ಪ್ರಾರಂಭಿಸುತ್ತಾ ಭೀಮ ಮತ್ತು ಅರ್ಜುನರ ಪರಾಕ್ರಮವನ್ನು ಅವನು ಗುರುತಿಸುತ್ತಿದ್ದಾನೆ. ಯುಯುಧಾನ ಅಂದ್ರೆ ಸಾತ್ಯಕಿ, ವಿರಾಟ ಮತ್ತು ದ್ರುಪದರ ಹೆಸರುಗಳನ್ನು ನಮೂದಿಸುವ ಮೂಲಕ ಪಾಂಡವರ ಸೇನೆಯಲ್ಲಿ ಕೇವಲ ಪ್ರಮುಖ ಯೋಧರಲ್ಲದೆ ಅತ್ಯಂತ ಅನುಭವಿ ಮತ್ತು ಪ್ರಬಲ ರಥಿಕರೂ ಇದ್ದಾರೆ ಎಂದು ಒತ್ತಿ ಹೇಳುತ್ತಿದ್ದಾನೆ. ಇಲ್ಲಿ ಅವನ ಆತಂಕ ಮತ್ತು ಭಯ ಹೆಚ್ಚು ಮಾಡುತ್ತಿದೆ.
ಧೃಷ್ಟಕೇತುಶ್ಚೇಕಿತಾನಃ ಕಾಶಿರಾಜಶ್ಚ ವೀರ್ಯವಾನ್ ಪುರುಜಿತ್ಕುಂತಿಭೋಜಶ್ಚ ಶೈಭ್ಯಶ್ಚ ನರಪುಂಗವಃ.
ಧೃಷ್ಟಕೇತು, ಚೇಕಿತಾನ, ವೀರ್ಯವಂತನಾದ ಕಾಶಿರಾಜ, ಪುರುಜಿತ್, ಕುಂತಿಭೋಜ ಮತ್ತು ಮನುಷ್ಯರಲ್ಲಿ ಶ್ರೇಷ್ಠನಾದ ಶೈಬ್ಯ ಇವರೆಲ್ಲರೂ ಇದ್ದಾರೆ. ಅಂದ್ರೆ ದುರ್ಯೋಧನನು ಪಾಂಡವರ ಸೇನೆಯಲ್ಲಿರುವ ಇತರ ಪ್ರಮುಖ ಯೋಧರ ಹೆಸರನ್ನ ಹೇಳ್ತಿದ್ದಾನೆ. ಈ ಶ್ಲೋಕವು ಪಾಂಡವರ ಕಡೆಗೆ ಸೇರಿಕೊಂಡ ರಾಜರು ಮತ್ತು ಯೋಧರ ವಿಸ್ತಾರವಾದ ಪಟ್ಟಿಯನ್ನ ನೀಡ್ತಿದೆ. ಇಲ್ಲಿ ಪಾಂಡವರ ಬಲವನ್ನ ಮತ್ತಷ್ಟು ಒತ್ತಿ ಹೇಳಲಾಗಿದೆ.
युधामन्युश्च विक्रान्त उत्तमौजाश्च वीर्यवान् सौभद्रो द्रौपदेयाश्च सर्व एव महारथाः।
ಪರಾಕ್ರಮಿ ಯುಧಾಮನ್ಯು, ಶಕ್ತಿಶಾಲಿ ಉತ್ತಮೌಜ, ಸುಭದ್ರೆಯ ಮಗ ಮತ್ತು ದ್ರೌಪದಿಯ ಮಕ್ಕಳು ಇವರೆಲ್ಲರೂ ಮಹಾರಥರಾಗಿದ್ದಾರೆ. ದುರ್ಯೋಧನನು ಇನ್ನೂ ಕೆಲವು ಪ್ರಮುಖ ಯೋಧರ ಪಟ್ಟಿಯನ್ನು ಮಾಡ್ತಾ ಅಲ್ಲಿ ಮುಖ್ಯವಾಗಿ ಸುಭದ್ರೆಯ ಮಗ ಅಂದ್ರೆ ಅಭಿಮನ್ಯು ಮತ್ತು ದ್ರೌಪದಿಯ ಮಕ್ಕಳು ಸೇರಿದ್ದಾರೆ, ಇವರೆಲ್ಲರೂ ಮಹಾರಥರು ಎಂದು ಅವನು ಹೇಳ್ತಿದ್ದಾನೆ. ಮಹಾರಥ ಅಂದ್ರೆ ಏಕಕಾಲದಲ್ಲಿ ಹತ್ತು ಸಾವಿರ ಬಿಲ್ಲುಗಾರರನ್ನು ಒಟ್ಟಿಗೆ ಎದುರಿಸುವ ಸಾಮರ್ಥ್ಯ ಹೊಂದಿರುವ ಯೋಧ. ಇದು ಪಾಂಡವರ ಮಹಾಶಕ್ತಿಯೂ ಹೌದು, ಯುದ್ಧ ಕೌಶಲ್ಯವೂ ಹೌದು.
अस्माकं तु विशिष्टाये तान्निबोध द्विजोत्तमा। नायका मम सैन्यस्य संज्ञार्थं तान् ब्रवीमि ते।
ದ್ವಿಜೋತ್ತಮನೇ, ನಮ್ಮ ಸೇನೆಯಲ್ಲಿರುವ ವಿಶೇಷ ವೀರರ ಬಗ್ಗೆಯೂ ತಿಳಿದುಕೊಳ್ಳಿ. ನಿಮ್ಮ ತಿಳುವಳಿಕೆಗಾಗಿ ನನ್ನ ಸೇನೆಯ ನಾಯಕರನ್ನು ನಾನು ನಿಮಗೆ ಹೇಳುತ್ತೇನೆ. ಪಾಂಡವರ ಸೇನೆಯನ್ನು ವರ್ಣಿಸಿದ ನಂತರ ದುರ್ಯೋಧನನು ತನ್ನ ಸೇನೆಯಲ್ಲಿರುವ ಪ್ರಮುಖ ಯೋಧರ ಬಗ್ಗೆ ದ್ರೋಣರಿಗೆ ಹೇಳಲು ಶುರು ಮಾಡ್ತಾನೆ. ಇಲ್ಲಿ ಅವನು ದ್ರೋಣರನ್ನು ದ್ವಿಜೋತ್ತಮ ಎಂದು ಕರೀತಾನೆ. ಇದು ಗೌರವಪೂರ್ವಕ ಸಂಬೋಧನೆ ಆದರೂ ಅವನ ಮಾತುಗಳಲ್ಲಿನ ಆತಂಕ ಇಲ್ಲಿ ಸ್ಪಷ್ಟವಾಗಿ ಗೋಚರ ಆಗತ್ತೆ. ಅವನು ತನ್ನ ಸೇನಾ ಸಾಮರ್ಥ್ಯದ ಕುರಿತು ದ್ರೋಣರಿಗೆ ಮನವರಿಕೆ ಮಾಡಿಕೊಡುವ ಪ್ರಯತ್ನ ಮಾಡ್ತಿದ್ದಾನೆ.
ಭವಾನ್ ಭೀಷ್ಮಶ್ಚ ಕರ್ಣಶ್ಚ ಕೃಪಶ್ಚ ಸಮಿತಿಂಜಯಃ ಅಶ್ವತ್ಥಾಮಾ ವಿಕರ್ಣಶ್ಚ ಸೌಮದತ್ತಿಸ್ತಥೈವ ಚ.
ಈ ಶ್ಲೋಕದ ಅರ್ಥ, ಭೀಷ್ಮಾಚಾರ್ಯರು, ಕರ್ಣ, ಯುದ್ಧದಲ್ಲಿ ಜಯಶಾಲಿಯಾದ ಕೃಪಾಚಾರ್ಯರು, ಅಶ್ವತ್ಥಾಮ, ವಿಕರ್ಣ ಮತ್ತು ಸೋಮದತ್ತನ ಮಗ ಭೂರಿಶ್ರವನು ಇದ್ದಾನೆ. ಅಂದ್ರೆ ದುರ್ಯೋಧನನು ತನ್ನ ಸೇನೆಯ ಪ್ರಮುಖ ಯೋಧರ ಹೆಸರನ್ನ ದ್ರೋಣಾಚಾರ್ಯರ ಹತ್ರ ಹೇಳ್ತಾ ಭೀಷ್ಮಾಚಾರ್ಯರು, ಕರ್ಣ, ಕೃಪಾಚಾರ್ಯರು, ಅಶ್ವತ್ಥಾಮ, ವಿಕರ್ಣ ಮತ್ತು ಭೂರಿಶ್ರವನಂತಹ ಮಹಾರಥರ ಉಪಸ್ಥಿತಿಯು ಕೂಡ ನನ್ನ ಸೇನೆಯು ಪಾಂಡವರ ಸೇನೆಯಷ್ಟೇ ಪ್ರಬಲವಾಗಿದೆ ಎಂದು ತೋರಿಸಲು ಪ್ರಯತ್ನ ಮಾಡ್ತಿದ್ದಾನೆ.
ಅನ್ಯೇ ಚ ಬಹವಃ ಶೂರಾಃ ಮದರ್ಥೇ ತ್ಯಕ್ತಜೀವಿತಾಃ ನಾನಾಶಸ್ತ್ರಪ್ರಹರಣಾಃ ಸರ್ವೇ ಯುದ್ಧವಿಶಾರದಾಃ.
ಇವರಲ್ಲದೆ ನನ್ನ ಸಲುವಾಗಿ ಜೀವನವನ್ನೇ ತ್ಯಜಿಸಲು ಸಿದ್ಧರಾಗಿರುವ ಅನೇಕ ಶೂರರು, ನಾನಾ ಆಯುಧಗಳನ್ನು ಹಿಡಿದು ಯುದ್ಧ ಮಾಡುವ ನಿಪುಣರು ಅನೇಕರಿದ್ದಾರೆ. ಇಲ್ಲಿ ದುರ್ಯೋಧನ ತನ್ನ ಸೇನೆಯಲ್ಲಿರುವ ಇತರ ಸಾಮಾನ್ಯ ಯೋಧರ ಬಗ್ಗೆ ಮಾತನಾಡ್ತಿದ್ದಾನೆ. ಅವರು ತಮ್ಮ ರಾಜನಿಗಾಗಿ ಪ್ರಾಣತ್ಯಾಗಕ್ಕೂ ಸಿದ್ಧರಾಗಿದ್ದಾರೆ. ಅವರು ವಿವಿಧ ರೀತಿಯ ಆಯುಧಗಳನ್ನು ಹಿಡಿದು ಯುದ್ಧ ಕೌಶಲ್ಯದಲ್ಲಿ ಪ್ರವೀಣರಾಗಿದ್ದಾರೆ ಎಂದು ಹೇಳ್ತಿದ್ದಾನೆ. ಇದು ಅವನ ಸೇನೆಯ ಬೃಹತ್ ಸಂಖ್ಯೆ ಮತ್ತು ಬದ್ಧತೆಯನ್ನ ತೋರಿಸುತ್ತೆ.
ಅಪರ್ಯಾಪ್ತಂ ತದಸ್ಮಾಕಂ ಬಲಂ ಭೀಷ್ಮಾಭಿರಕ್ಷಿತಂ ಪರ್ಯಾಪ್ತಂ ತ್ವಿದಮೇತೇಷಾಂ ಬಲಂ ಭೀಮಾಭಿರಕ್ಷಿತಂ.
ದುರ್ಯೋಧನನು ತನ್ನ ಸೇನೆಯು ಅಸಂಖ್ಯಾತ ವೀರಯೋಧರಿಂದ ಕೂಡಿದ್ದರೂ ಭೀಷ್ಮಾಚಾರ್ಯರ ರಕ್ಷಣೆಯಲ್ಲಿದೆ ಎಂದು ಹೇಳ್ತಾನೆ. ಅದೇ ಸಮಯದಲ್ಲಿ ಪಾಂಡವರ ಸೇನೆಯು ಅಸಮರ್ಥ ಯೋಧರಿಂದ ಒಳಗೊಂಡಿದ್ದರೂ ಭೀಮನು ರಕ್ಷಿಸುತ್ತಿರುವುದರಿಂದ ಬಲಿಷ್ಠವಾಗಿದೆ ಅಂತ ಹೇಳ್ತಾನೆ. ಅದರ ಅರ್ಥ ದುರ್ಯೋಧನನು ತನ್ನ ಮತ್ತು ಪಾಂಡವರ ಸೇನೆಯನ್ನು ಹೋಲಿಸುತ್ತಾನೆ. ತನ್ನ ಸೇನೆಯು ದೊಡ್ಡದಾಗಿದ್ದರೂ ದುರ್ಯೋಧನನಿಗೆ ಪಾಂಡವರ ಕಡೆಯ ಭೀಮನ ಬಗ್ಗೆ ಭಯವಿದೆ. ಭೀಮನು ಒಬ್ಬ ಪ್ರಬಲ ಗದಾಯುದ್ಧ ನಿಪುಣನಾಗಿದ್ದು ಅವನ ಶಕ್ತಿ ಮತ್ತು ಪರಾಕ್ರಮದ ಬಗ್ಗೆ ದುರ್ಯೋಧನನಿಗೆ ಸಂಪೂರ್ಣ ಅರಿವಿದೆ. ಆದ್ದರಿಂದ ದುರ್ಯೋಧನನು ತನ್ನ ಅತಿಯಾದ ಆತ್ಮವಿಶ್ವಾಸ ಮತ್ತು ಭೀಮನ ಬಗ್ಗೆ ಇರುವ ಭಯದ ನಡುವೆ ಗೊಂದಲಕ್ಕೊಳಗಾಗ್ತಾನೆ. ಈ ಶ್ಲೋಕವು ದುರ್ಯೋಧನನ ಆಂತರಿಕ ಆತಂಕವನ್ನ ಪ್ರತಿಬಿಂಬಿಸ್ತಾ ಇದೆ.